ಇದರಲ್ಲಿ ಎಮರ್ಜಿಂಗ್ ವಿಲನ್ ಕೂಡ ಇದ್ದಾರೆ, ಹಾಗೆ ಅಪ್ಕಮಿಂಗ್ ಡೈರೆಕ್ಟರ್ ಹಾಗೆ ಹೀರೋಯಿನ್ ಕೂಡ ಇದ್ದಾರೆ. ಒಳ್ಳೆ ಪ್ರಮೋಷನ್ ಮಾಡಿಕೊಂಡು ಈಗ ಟ್ರೈಲರ್ ರಿಲೀಸ್ ಮಾಡಿದ್ದಾರೆ. ಅದು ಹೇಗಿದೆ ನೋಡ್ಕೊಂಬರೋಣ ಬನ್ನಿ. ಹದಿನೈದರಿಂದ ಇಪ್ಪತ್ತು ಜನನ ಒಳಗಡೆ ಕೂರಿಸಿ ಸತತ ಹತ್ತು ಸೀಸನ್ ಮನೆ ಒಳಗೆ ಹಾಗೂ ಹೊರಗೆ ಅಷ್ಟು ಜನನ ಸಂಭಾಳಿಸ್ತಾ, ಇನ್ನೊಂದು ಕಡೆ ಚಾನಲ್ನು ನೋಡ್ಕೊಳ್ತಾ, ಪ್ರತಿಯೊಂದರ ಬಿಸ್ನೆಸ್ನ ಅಪ್ ಟು ಡೇಟ್ ಆಗಿ ಕ್ಯಾಲ್ಕುಲೇಟ್ ಮಾಡಿಕೊಂಡು ಇದ್ದಂಥವ್ರು ಈಗ ಬೇರೆಯದೇ ಅಖಾಡಕ್ಕೆ ಇಳಿದಿದ್ದಾರೆ. param ಅವರು ಫಸ್ಟ್ ಟೈಮ್ ಡೈರೆಕ್ಟರ್ ಕ್ಯಾಪ್ ಹಾಕಿದ್ದಾರೆ. ಅವ್ರು ಈಗ ಚೂಸ್ ಮಾಡ್ಕೊಂಡಿರುವಂತ ಜಾಗ ಬೇರೆ ಇರ್ಬೋದು, ಆದ್ರೆ ಕೆಲಸ ಮಾತ್ರ ಒಂದೇನೆ. ಇದು ಅವರ ಫಸ್ಟ್ movie ಡೈರೆಕ್ಷನ್ ಆಗಿರೋದ್ರಿಂದ ಅವ್ರು ಕೆಲಸ ಮಾಡ್ತಿದ್ದಂಥ ಕಲರ್ಸ್ ತಂಡ, ಹಾಗೆ ಈಗ ಜಾಯಿನ್ ಆಗಿರುವಂತ jio studios, ಹಾಗೆ ಅಷ್ಟು ಸೀಸನ್ bigg boss ನಡ್ಸ್ಕೊಂಡಿರುವಂತ kicch ಸುದೀಪ್ ಅವರು ಕೂಡ ಇದಕ್ಕೆ ಸಪೋರ್ಟ್ ಆಗಿ ನಿಂತಿದ್ದಾರೆ. ಅಷ್ಟೇ ಅಲ್ಲದೆ ಇದರಲ್ಲಿ ಹೀರೋಯಿನ್ ಆಗಿರುವಂತ ಮೋಕ್ಷ ಅವರು ಡೆಬ್ಯೂ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಹಲವಾರು ದೊಡ್ಡ ಕಲಾವಿದರು ಇದರಲ್ಲಿ ಇದ್ದಾರೆ. ಸಿನಿಮಾ ಹಾಗೆ ಹೀರೋ ಹೆಸರು ಕೋಟಿ. ಆ ಟೈಟಲ್ ಕೇಳ್ತಿದ್ದಂಗೆನೆ ಅದ್ರ ಹಿಂದೆನೆ ಒಂದು ಕತೆ ನೆನಪಾಗ್ತಾ ಇರುತ್ತೆ, ಕೋಟಿ ಗಳಿಸೋದಿಕ್ಕೆ ಮಾಡುವಂತ ಸಾಹಸ. ತೆರೆ ಮುಂದೆ ನೋಡೋದಾದ್ರೆ Daali Dhananjay as Koti, Moksha as Navami. ಆದ್ರೆ ಅಷ್ಟಮಿ ದಿನ ಬರ್ತಾ ಇದ್ದಾರೆ. ತಾರಾ ಆಸ್ ಆಯಿ, ರಂಗಾಯಣ ರಘು ಆಸ್ ರಾಮಣ್ಣ, ಹಾಗೆ ಎಮರ್ಜಿಂಗ್ ವಿಲನ್ ಆಗಿ ಕಾಣಿಸ್ಕೊತಿರೋರು ರಮೇಶ್ ಇಂದಿರಾ. ಇದರಲ್ಲಿ ದೀನೋ ಸಾವ್ಕಾರ್ ಆಗಿ ಕಾಣಿಸ್ಕೊತಿದ್ದಾರೆ. ಸಪ್ತಸಾಗರದಲ್ಲಿ ಇವರ ವಿಲನಿಶ್ ಲುಕ್ ಹಾಗೂ ಮ್ಯಾನರಿಸಂಗೆ ತುಂಬಾ ಜನ ಫಿದಾ ಆಗಿದ್ದಾರೆ. ಅದು ಇಲ್ಲೂ ಕೂಡ ಕ್ಯಾರಿ ಆಗ್ತಿರೋದು ಕಾಣಿಸ್ತಾ ಇದೆ. ಇನ್ನು ದೊಡ್ಡ ದೊಡ್ಡ ಅವಕಾಶಗಳು ಕೂಡ ಸಿಗ್ಬೋದು, ಕಾದ್ ನೋಡೋಣ. ಇನ್ನು ಇದರ ತೆರೆ ಹಿಂದೆ ನೋಡೋದಾದ್ರೆ ಡೈರೆಕ್ಷನ್ ಹಾಗೂ ರೈಟಿಂಗ್ ಪರಮೇಶ್ವರ್ ಗುಂಡ್ಕಲ್ ಅವ್ರದ್ದು, ಹಾಗೆ ಪ್ರೊಡ್ಯೂಸರ್ ಜ್ಯೋತಿ ದೇಶಪಾಂಡೆ, ಹಾಗೆ ಯೋಗರಾಜ್ ಭಟ್, ವಾಸುಕಿ ವೈಭವ್ ಅವರ ಸಾಂಗ್ಸ್ ಇದೆ, ನೊಬಿನ್ ಪೌಲ್ ಅವರ ಬ್ಯಾಕ್ ಗ್ರೌಂಡ್ ಸ್ಕೋರ್ ಇದೆ, ಪ್ರತೀಕ್ ಶೆಟ್ಟಿ ಅವರು ಎಡಿಟರ್ ಆಗಿ ವರ್ಕ್ ಮಾಡಿದ್ದಾರೆ. ಇದನ್ನ ಪ್ರೆಸೆಂಟ್ ಮಾಡ್ತಿರೋದು jio studios ಅವರು. ಟ್ರೈಲರ್ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಕಾಣಿಸುತ್ತೆ, ಕಲರ್ಫುಲ್ ಆಗಿ ಕೂಡ ಕಾಣಿಸುತ್ತೆ. ಒಳ್ಳೊಳ್ಳೆ ಮಾಸ್ ಡೈಲಾಗ್ಸ್ಗಳು ಇದೆ. ಸಾವ್ಕಾರ್ ಕ್ಯಾರೆಕ್ಟರ್ ಹಾಗೂ ಕೋಟಿಯ ಕ್ಯಾರೆಕ್ಟರ್ ಆರ್ಕ್ ಇದರಿಂದನೇ ಈ movie ಮಾಸ್ ಆಗಿ ಕಾಣಿಸೋದು. ಇದೆರಡು ಇರ್ಲಿಲ್ಲ ಅಂದ್ರೆ ಈ film ಪ್ಯೂರ್ ಕ್ಲಾಸಿಕ್ movie. ಈ ಟ್ರೈಲರ್ ಅಲ್ಲಿ ನೋಡ್ತಿದ್ರ ಇಲ್ಲಿ ಸಾವ್ಕಾರ್ ಕೋಟಿಗೆ ಒಂದು ಕೆಲಸ ಹೇಳಿರ್ತಾನೆ, ಆದ್ರೆ ಕೋಟಿ ಆಗಲ್ಲ ಅಂತ ಹೇಳಿರ್ತಾನೆ. ಅದು ಸಾವ್ಕಾರ್ಗೆ ಅರ್ಥ ಆಗೋದು ತನ್ನ ಮೇಲೆ ಮರ್ಯಾದೆ ಇಲ್ಲ ಅಂತ. ಇಲ್ಲಿ ಕೋಟಿಯ ಕೆಲಸ ಕ್ಯಾಬ್ ಓಡಿಸೋದು. ಅಕಸ್ಮಾತ್ ಮನೆ ಶಿಫ್ಟಿಂಗ್ ಕೆಲಸ ಬಂತು ಅಂತಂದ್ರೆ ಅದೇ ಮೇನ್ ಆಗಿ ನಡೀತಾ ಇರುತ್ತೆ. ನೀಟಾಗಿ ಪ್ಯಾಕ್ ಮಾಡಿ ಕಳಿಸ್ತಾ ಇರ್ತಾರೆ. ಸೌತ್ ಇಂದ ಒಬ್ಬ ಹುಡುಗ ಬೇಕು, ಡಬಲ್ ಗುಂಡಿಗೆ ಇರ್ಬೇಕು ಅಂತ ಹೇಳಿ ಕೋಟಿನ ಕರ್ಸ್ಕೊಳ್ಳೋದು. ನಿಮ್ಗೂ ಅಂಥದ್ದೇ review ಗಳು ಬೇಕು ಅಂತಂದ್ರೆ ಈಗಲೇ ಸಬ್ಸ್ಕ್ರೈಬ್ ಬಟನ್ ಒತ್ತಿ, ಆಗ ಇನ್ನೂ ಹೆಚ್ಚು ವಿಡಿಯೋಸ್ಗಳು ಹಾಕೋಕ್ಕೆ ನಮಗೆ ಹೆಲ್ಪ್ ಆಗುತ್ತೆ, ಮೋಟಿವೇಶನ್ ಸಿಕ್ದಾಗ ಆಗುತ್ತೆ. ಇಲ್ಲಿ ಹೀರೋಯಿನ್ ಏನೋ ಒಂದು ಕದ್ದಿರ್ತಾಳೆ, ಆ ಆಪಾದನೆ ಹೀರೋಯಿನ್ ಮೇಲೆ ಹೋಗುತ್ತಾ ಅಥವಾ ಇನ್ಯಾರ ಮೇಲೆ ಹೋಗುತ್ತಾ ಅದನ್ನ ಥಿಯೇಟ್ರಲ್ಲೇ ನೋಡಬೇಕು. ಇವರ ಇಂಟರ್ವ್ಯೂಸ್ ನೋಡ್ತಾ ಇದ್ರೆ ಹೀರೋಯಿನ್ ಪಾತ್ರಕ್ಕೆ ಒಂದು ಒಳ್ಳೆ ವೆಯ್ಟೇಜ್ ಇದೆ ಅಂತ ಹೇಳಿದ್ದಾರೆ. ಆದ್ರೆ ಅದೇನು ಟ್ರೈಲರ್ ಅಲ್ಲಿ ಗೊತ್ತಾಗ್ತಾ ಇಲ್ಲ, film ಅಲ್ಲಿ ಇದ್ರೂ ಇರ್ಬೋದು. ಹೀರೋಯಿನ್ಗೆ ಒಳ್ಳೆ ಸ್ಕ್ರೀನ್ ಸ್ಪೇಸ್ ಇದ್ದು ಹೀರೋಯಿನ್ಗೂ ಕೂಡ ಒಂದು ಒಳ್ಳೆ ಕ್ಯಾರೆಕ್ಟರ್ ಆರ್ಕ್ ಇದ್ರೆ ಅದು ಸಿನಿಮಾಗೆ ಆಡ್ ಆನ್ ಆಗುತ್ತೆ. ಆದ್ರೆ ಅದೇನೇ ಇರಲಿ, ಕೋಟಿ ಅದನ್ನು ಒಪ್ಕೊಳ್ಳೋದೇ ಇಲ್ಲ, ರಾಮಣ್ಣಂಗೆನೆ ಹೊಡೆದು ಬಿಡ್ತಾನೆ. ಹಾಗೆ ನೀವೇನಾದ್ರೂ ನಮ್ಮ review ಆರ್ಕ್ ನೋಡಿಲ್ಲ ಅಂತಂದ್ರೆ ಈಗಾಗಲೇ ಎಷ್ಟೊಂದು ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದೀವಿ, ಲೇಟೆಸ್ಟ್ ಆಗಿ ಕೂಡ ಅಪ್ಲೋಡ್ ಮಾಡಿದೀವಿ, ಅದನ್ನು ಮಿಸ್ ಮಾಡದೆ ನೋಡಿ. ಹಾಗೆ KFI ಸೀರೀಸ್ನ ಮುಂದಿನ ಎಪಿಸೋಡ್ಗಳು ಕೂಡ ಆದಷ್ಟು ಬೇಗ ಬರುತ್ತೆ, ಅದನ್ನು ಕೂಡ ಮಿಸ್ ಮಾಡದೆ ನೋಡಿ. ಇಲ್ಲಿ ಆ ಪೊಲೀಸ್ ಅವರು ಆ ಟೈಗರ್ಗಳನ್ನ ಹಿಡಿತಾರೆ. ಆದ್ರೆ ಜೂನ್ ಫೋರ್ಟೀನ್ಗೆ ಆ ಟೈಗರ್ ರಿಲೀಸ್ ಆಗ್ತಾ ಇದೆ. ಟ್ರೈಲರ್ ಅಲ್ಲಿ ಬರೋ ಬಿ ಜಿ ಎಂ ತುಂಬಾ ಇಷ್ಟ ಆಯ್ತು. ಹಾಗೆ ಟ್ರೈಲರ್ ಕಟ್ ತುಂಬಾನೇ ಚೆನ್ನಾಗಿದೆ. ಜೂನ್ ಹದಿನಾಲ್ಕಕ್ಕೆ ನಿಮ್ಮ ಹತ್ತಿರದ ಥಿಯೇಟರ್ಗಳಲ್ಲಿ ಬಂದಿದ್ರೆ ನೀವು ಹೋಗೋಕೆ ಇಷ್ಟಪಡೋದಾದ್ರೆ ಅದನ್ನ ಕಮೆಂಟ್ ಮೂಲಕ ನಮ್ಗೆ ತಿಳಿಸಿ. ಇದಿಷ್ಟು ಕೋಟಿಯ ಟ್ರೈಲರ್ ವಿಷಯ. ಹಾಗಾದ್ರೆ ನಮ್ಮ ಕಂಟೆಂಟ್ ಇಷ್ಟ ಆಗಿದ್ರೆ ಲೈಕ್ ಹಾಗೂ ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ನ ಆಲ್ ಇಟ್ಟು ಆನ್ ಮಾಡ್ಕೊಳ್ಳಿ, ಆಗ ಆನ್ ಟೈಮ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಹಾಗಾದರೆ ನಾನು ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಸಿಗ್ತೀನಿ.
ಸೌತಿಂದ ಒಬ್ಬ ಹುಡುಗ ಬೇಕು, ನೋಟೆಡ್ ಇರಬಾರ್ದು, ಆದರೆ ಗುರಿ ಪಕ್ಕಾ ಅಂದರೆ ಪಕ್ಕಾ ಇರಬೇಕು.
ಕೋಟಿ ಅಂತ ಹೊಸ ಹುಡುಗ ಸೌತಲ್ಲಿ ಬಿಡಿ, ಇಡೀ ಬೊಂಬೈಯಲ್ಲೂ ನಿಮ್ಗಿಂತ ಗುರಿ ಮತ್ತು ಗುಂಡಿಗೆ ಇರೋರು ಸಿಗೋದಕ್ಕೆ ಚಾನ್ಸೇ ಇಲ್ಲ. ಇದೆಯಾ ಗುಂಡಿಗೆ ಇದೆಯಾ?